ಅರೆ ಬೇಟಾ ಚಂದ್ರು,
ಚಚಾ, ಇದು ನಮ್ಮ ಅಣ್ಣನ ಮನೆ.
ಏಯ್ ಇಲ್ಲಿ ಏನ್ ಮಾಡ್ತಿದ್ದಾವ್? ಐಸಾ
ಚಚಾ, ನಮ್ಮ ಅಪ್ಪನ ಯಾರೋ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾರೆ.
ಕ್ಯಾ ನಮ್ದು ಅಪ್ಪುಗೆ ಕಿಡ್ನಾಪ್ ಮಾಡಿದಾರೆ.
ಹಾ, ಯಾರೋ ನಾಗರಾಜ್ ಅಂತೆ.
ಕೋನೆ ಸಾಲ ರಾಮದಾದ? ಹಾ ಐಸಾ
ಒಂದ್ ಲಕ್ಷ ರೂಪಾಯಿ ಕೊಟ್ರೆ ನಮ್ಮ ಅಪ್ಪನ್ ಬಿಡೋದಂತೆ. ಹಣನ ಆಗ್ಲೇ ನಮ್ಮ ಅಣ್ಣನ ಕೈಲಿ ಕೊಟ್ಟು ಕಳಿಸಿದ್ದೀನಿ.
बैठो बैठो बेटा, साला बदमाश का बोटी बोटी निकाल दूंगा। इसके लिए चुप नहीं छोड़ता तुम्हें। हाँ क्या समझ रखा साला।
ಹಣ ತಂದಿದ್ಯಾ? ಬಾ.
ಎಲ್ಲೋ ನಾಗರಾಜ?
ಬರ್ತಾನೆ ಇರು.
ರವಿ, ಕಿರಿಚಬೇಡ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. You understand? <laughs> ನಾನು ಕೇಳಿದ ಒಂದ್ ಲಕ್ಷ ರೂಪಾಯಿ ತಂದಿದ್ಯಾ?
ಏಯ್, ಎಲ್ಲ ನನ್ ಮಗ?
<laughs> ನಿನ್ ಮಗನ ಅಲ್ಲಿ ನೋಡು.
ಅಪ್ಪು, ಅಳ್ಬೇಡ ಅಪ್ಪು, ನಾನು ಬಂದಿದ್ದೀನಿ. ಏಯ್, ನನ್ನ ಮಗನಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ರವಿ, ನನಗೆ ಬೇಕಾಗಿರೋದು ನಿನ್ನ ಮಗನ ಹೆಣ ಅಲ್ಲ, ನೀನ್ ತಂದಿರೋ ಹಣ. ಎಲ್ಲಿ ಆ ಬ್ರೀಫ್ ಕೇಸ್ ಕೊಡು.
ಹ್ಮ್, ನೀನ್ ಕೇಳಿದ ಹಣ ಇರಲಿದೆ, ನನ್ ಮಗನ್ ಬಿಟ್ಬಿಡು.
ಏಯ್ ರವಿ, ನಿನ್ನ ಮಗನಿಗೋಸ್ಕರ ಒಂದು ಲಕ್ಷ ರೂಪಾಯಿ ಕೊಟ್ಟೆ. ಈಗ ನಿನಗೋಸ್ಕರ ನಿಮ್ ಮನೆಯವರು ಎಷ್ಟು ಲಕ್ಷ ರೂಪಾಯಿ ಕೊಡ್ಬೋದು? ಆ?
ಬಾಸ್, ಮೋಸ, ಈ ಪೆಟ್ಟಿಗೆಯಲ್ಲಿ ಹಣ ಇಲ್ಲ. ಏಯ್, ನನಗ್ ಮೋಸ ಮಾಡದ್ ನನ್ನ ಮಗನ್ ನಾನ್ ಜೀವಂತ ಉಳಿಸೋದಿಲ್ಲ.
ನಿನ್ ಸುಮ್ನೆ ಬಿಡೋದಿಲ್ಲ, ನಿನ್ ಸುಮ್ನೆ ಬಿಡೋದಿಲ್ಲ, ನಿನ್ ಸುಮ್ನೆ ಬಿಡೋದಿಲ್ಲ.
ನಾಗರಾಜು, ನಿಲ್ಲಿಸಿ! ಅವನು ನನ್ನ ಬೇಟೆ. ಏಯ್ ಚಂಡಾಲ, ನಾನು ಯಾರು ಗೊತ್ತಾಯ್ತೇನೋ? ಸೀತಾರಾಮಯ್ಯ ಕಣೋ, ನಮ್ಮ ಯಜಮಾನರನ್ನ ಕೊಂದಿದ್ದಕ್ಕೆ ನನ್ನ ಹೆಂಡತಿ ಮಕ್ಕಳಿಂದ ಬೇರ್ಪಡಿಸ್ದೆ ಅಲ್ಲ. ನಾನು ಮಾಡಿದ ಪ್ರತಿಜ್ಞೆ ನಿನ್ನ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ನಿನ್ನಂತವನು ಬದುಕಿರಬಾರ್ದು.
ಅಪ್ಪಾಜಿ ಬೇಡ, ಅಪ್ಪಾಜಿ ಬೇಡ, ಈ ಕೊಲೆ ನಿಮ್ ಕೈಯಿಂದ ಆಗ್ಬಾರ್ದು.
ಯಾಯ್, ಎಲ್ಲಿಗೆ ಹೋಗ್ತಾ ಇದೀಯಾ? You are under arrest. Constables, ಇವ್ರ ಕಡೆಯವರೆಲ್ಲ ಹೇಳ್ಕೊಂಡ್ಬಂದ್ರು.
ಅಯ್ಯಯ್ಯೋ, ಹೇಳಿ ಪುಷ್ಪಲತಾ ಅವರೇ, ಹೇಳಮ್ಮ, ಏನ್ ಮಾಡ್ತಾ ಇದ್ದೀರಾ ನೀವು?
ನಾನ್ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ. ಅಕ್ಕ, ದೊಡ್ಡ ಮನ್ಸು ಮಾಡಿ ನನ್ನನ್ನು ಕ್ಷಮಿಸ್ಬಿಡಿ.
ಇದ್ರಲ್ಲಿ ಕ್ಷಮಿಸೋದೇನ್ ಬಂತು? ನಡೆದಿದ್ದೆಲ್ಲ ಮರ್ತು ಇನ್ಮೇಲಾದ್ರೂ ನಾವೆಲ್ಲ ಒಟ್ಟಾಗಿ ನೆಮ್ಮದಿಯಾಗಿರೋಣ.
ನೆಮ್ಮದಿ ನನಗೆಲ್ಲಕ್ಕ ನೆಮ್ಮದಿ. ಪಾಪ ಆ ಹಸು ಕಂದ ಆ ಕಟಕರ ಕೈಯಲ್ಲಿ ಸಿಕ್ಕಾಕೊಂಡು ಎಷ್ಟು ನರಕ ಯಾತನೆ ಅನುಭವಿಸ್ತಿದ್ದಾನೋ ಏನು. ಅವನ್ ನೋಡೋ ತನಕ ನನಗ್ ನೆಮ್ಮದಿ ಇಲ್ಲ ಅಕ್ಕ.
ಧೈರ್ಯವಾಗಿರಿ, ನನ್ ರವಿ ಚಂದ್ರ ಅಪ್ಪುನ ಸುರಕ್ಷಿತವಾಗಿ ಕರ್ಕೊಂಡ್ ಬರ್ತಾರೆ.
ಅಜ್ಜಿ, ಅಜ್ಜಿ,
ಆ ಅಪ್ಪು, ಅಪ್ಪು, ನನ್ ರಾಜ, ನನ್ ಕಂದ, ನಿನ್ಗೇನೂ ಆಗಿಲ್ಲ ತಾನೆ?
ನಾನ್ ಚೆನ್ನಾಗಿದ್ದೀನಿ, ನಂಗೇನೂ ಆಗ್ಲಿಲ್ಲ. ಮಮ್ಮಿ.
ಅಪ್ಪು,
ಅಮ್ಮ, ಅಮ್ಮ,
ರವಿ, ಚಂದ್ರು,
ಅದ್ಗೆ ನಾನೇನು ಹೇಳಿದೆ? ಅಪ್ಪನ ನಾನು ಕರ್ಕೊಂಡ್ ಬಂದೇ ಬರ್ತೀನಿ ಅಂತ. ಈಗ ಅಪ್ಪನ ನಾನು ಒಪ್ಸಿದ್ದೀನಿ.
ಚಂದ್ರು, ನೀನ್ ಸಾಮಾನ್ಯ ಮನುಷ್ಯ ಅಲ್ಲಪ್ಪ. ನೀನ್ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ತೀಯ.
ಅನ್ನಪೂರ್ಣ, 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 ಸೀತಾರಾಮ.
ಯಾಕಮ್ಮ ಹಾಗೆ ನೋಡ್ತಿದ್ಯಾ? ಅವ್ರು ಯಾರಂತ ನಿನ್ಗೆ ಗೊತ್ತಾಗ್ಲಿಲ್ವಾ? ನಮ್ಮಪ್ಪ.
ಯಾಕೆ ಅನ್ನಪೂರ್ಣ ಹಾಗೆ ನೋಡ್ತಾ ಇದೀಯಾ?
ಮಾತಾಡ್ಬೇಡಿ, ನಾನ್ ನಿಮ್ಮನ್ನ ನೋಡ್ಬೇಕು, ಕಣ್ ತುಂಬಾ ನೋಡ್ಬೇಕು.
ಏನಂದ್ರೆ ನಮ್ಮನ್ನೆಲ್ಲ ಇಷ್ಟು ವರ್ಷ ಬಿಟ್ಟು ಹೋಗಕ್ಕೆ ನಿಮ್ಗೆ ಯಾಕೆ ಮನಸ್ ಬಂತು?
ಇಲ್ಲ ಅನ್ನಪೂರ್ಣ, ಇಲ್ಲ, ನಾನ್ ನಿಮ್ಮನ್ ಬಿಟ್ಟು ಹೋಗ್ಲಿಲ್ಲ. ವಿಧಿನೇ ನಮ್ಮನ್ ದೂರ ಮಾಡ್ಬಿಡ್ತು. ಇವತ್ತು ಅದೇ ವಿಧಿನೇ ನಮ್ಮನ್ ಮತ್ತೆ ಸೇರ್ಸಿದೆ ಅನ್ನಪೂರ್ಣ, ಮತ್ತೆ ಸೇರ್ಸಿದೆ. ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ ಅನ್ನಪೂರ್ಣ.
ನೀವು ನಮ್ಮನ್ ಬಿಟ್ಟು ಹೋಗಕ್ಕೆ ನಾವು ನಿಮ್ಮನ್ ಬಿಡ್ಬೇಕಲ್ಲ ಅಪ್ಪಾಜಿ.
ಅಪ್ಪ, ಇನ್ ಮುಂದೆ ನಿಮ್ಮಿಬ್ಬರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತೀನಿ.
ಏನು ಅಂದ್ರೆ ಇವಳು ನಮ್ ದೊಡ್ಡ ಸೊಸೆ ಸುಮಾ.
ಹೇಳ್ತಾಯಿ, ದೀರ್ಘ ಸುಮಂಗಲಿಯಾಗಿ ಚೆನ್ನಾಗಿರಮ್ಮ.
ಇಲ್ ನೋಡಿ, ಇವರು ಸುಮಾ ಆಶಾ ತಾಯಿ.
ನಮಸ್ಕಾರ ತಾಯಿ.
ನಮಸ್ಕಾರ.
ಅಮ್ಮ, ನಿಮ್ಮ ಮಗಳನ್ನ ನನ್ನ ಮಗನಿಗೆ ಕೊಡ್ತೀರಾ?
ನನ್ ಮಗಳು ಯಾವತ್ತಿದ್ರು ನಿಮ್ ಸೊಸೆನೆ.
ಹೌದಾ, ತುಂಬಾ ಸಂತೋಷ. ಅನ್ನಪೂರ್ಣ, ಇನ್ ನಮ್ಗೇನ್ ಕಮ್ಮಿ? ತುಂಬಿದ ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳ ಜೊತೆ ಸಂತೋಷವಾಗಿರ್ಬೋದಲ್ಲ. ಲೇ ತುಂಟ ಅಪ್ಪು, ಬಾರೋ ಇಲ್ಲಿ, ನಾನ್ ನಿಮ್ ತಾತ ಕಣೋ, ಬಾರೋ ಇಲ್ಲಿ.
ಏನ್ ತಾತ,
ಲೇ, ನಿನಗೋಸ್ಕರ ನಾನು ಎಷ್ಟು ಫೈಟ್ ಮಾಡಿದೀನಿ, ನನ್ಗೇನು ಕೊಡೋದೇ ಇಲ್ವೇನೋ?
ಏನ್ ಬೇಕು?
ಒಂದೇ ಒಂದ್ ಮುತ್ತು ಕೊಡು.
ಹ್ಮ್ ಹ್ಮ್ ಕೊಡಲ್ಲ,
ಯಾಕೆ ಯಾಕೋ?
ನಿನ್ ಗಡ್ಡ ಚುಚ್ಚುತ್ತೆ.
ಏ.